ಓಕೆ, ನಮಸ್ತೆ. ಸೊ ನಮ್ಮ ಈ ಕೃಷಿ ಹವಾಮಾನ ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ರೈತರಿಗೆ ಸ್ವಾಗತ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಹವಾಮಾನ ವ್ಯತಿರಿಕ್ತಗಳು, ಅಡ್ಡ ಪರಿಣಾಮಗಳು, ಉದಾಹರಣೆಗೆ ಬರ ಇರ್ಬೋದು, ನೆರೆ ಇರ್ಬೋದು, ಆಲಿಕಲ್ಲು ಇರ್ಬೋದು, ಬಿಸಿಗಾಳಿ ಇರ್ಬೋದು, ಈ ಥರದ್ದು ಬಂದಾಗ ಅದ್ರ ಮೇ ಅದರ ಅದರಿಂದ ಬೆಳೆಗಳ ಮೇಲೆ ಆಗಂತ ಪರಿಣಾಮ ಇರ್ಬೋದು. ಇಲ್ಲಿ ನೀವು ಆ ಪರಿಣಾಮಗಳು ನೋಡ್ಬೋದು. ಅದೇ ರೀತಿ ಅದರ ನಿರ್ವಹಣೆ, ಈಗ ಬರ ಬಂದಾಗ ಅದರ ನಿರ್ವಹಣೆ ಆಗ ಯಾವ ರೀತಿ ಇರಬೇಕು, ನಮಗೆ ನೆರೆ ಬಂದಾಗ ನಿರ್ವಹಣೆ ಆಗಿರ್ಬೇಕು, ಆಲಿಕಲ್ಲು ಬಂದಾಗ ನಿರ್ವಹಣೆ ಆಗಿರ್ಬೇಕು, ಹೀಟ್ ವೇವ್ ಬಂದಾಗ ನಿರ್ವಹಣೆ. ಇದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಆ, ಸಂಸ್ಥೆಯಿಂದ ಒಂದು ಡಾಟಾಬೇಸ್ ರೆಡಿ ಮಾಡೋದ್ರ ಜೊತೆಗೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ರೈತರಿಗೆ ಆ ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನ ತಲುಪಿಸೋಂಥದ್ದು. ಏನಪ್ಪ ಇಲ್ಲಿ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಅಂದ್ರೆ, ರೈತ ಪ್ರತಿ ಮಂಗಳವಾರ ಶುಕ್ರವಾರ ಹಿಂದಿನ ವಾರ ಏನಾಗಿತ್ತು, ಮುಂದಿನ ವಾರ ಐದು ದಿನ ಮಳೆ ಬರುತ್ತಾ, ಆಗ ಚಳಿ ಇರುತ್ತಾ, ಮಳೆಯ ವೇ ಇದು ಗಾಳಿ ವೇಗ ಹೇಗಿರುತ್ತೆ, ಗಾಳಿ ದಿಕ್ಕು ಹೇಗಿರುತ್ತೆ, ಎಷ್ಟು ಟೆಂಪ್ರೇಚರ್ ಇರುತ್ತೆ, ಯಾವುದೆಲ್ಲ ಕೃಷಿ ಚಟುವಟಿಕೆಗಳನ್ನ ಮಾಡಬೇಕು, ಯಾವುದೆಲ್ಲ ಕೃಷಿ ಚಟುವಟಿಕೆಗಳನ್ನ ಮಾಡಬಾರ್ದು ಅನ್ನೋ ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನ ಪಡಿಬೋದು. ಉದಾಹರಣೆಗೆ ಹೇಳ್ತೀನಿ, ಮುಂದಿನ ಮೂರು ಮತ್ತು ನಾಲ್ಕು ಅಥವಾ ಐದು ದಿನದಲ್ಲಿ ಮಳೆ ಬರುತ್ತೆ ಅಂದ್ರೆ ರೈತ ನೀರು ಕಟ್ಟೋದಿದ್ರೆ ದಯವಿಟ್ಟು ಕಟ್ಟಬೇಡಿ, ಅದನ್ನ ಪೋಸ್ಟ್ಪೋನ್ ಮಾಡಿ ಅನ್ನೋದಾಗಿರ್ಬೋದು. ಅಥವಾ ಹಾರ್ವೆಸ್ಟ್ ಮಾಡಂಗಿದ್ರೆ ಹಾರ್ವೆಸ್ಟ್ ಮಾಡಬೇಡಿ, ಮಳೆ ಬರೋ ಸಾಧ್ಯತೆ ಇದೆ. ಅಥವಾ ಮಳೆ ಬರಂಗಿದ್ರೆ ಆಲ್ರೆಡಿ ಹಾರ್ವೆಸ್ಟ್ ಮಾಡಿದ್ರೆ ಆ ಒಕ್ಕಣೆ ಯಾವ ರೀತಿ ಮಾಡಬೇಕು ಅಂತ ಪಡಿಬೋದು. ಇದ್ರ ಜೊತೆಗೆ ರೈತ ಮೇಘದೂತ್ ಅಂತ ಒಂದು ಆ್ಯಪ್ ಇದೆ, ಈ ಆ್ಯಪನ್ನು ಸಹ ಅವ್ರು ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲೂ ಸಹ ಜಿಲ್ಲಾ ಆಧಾರಿತ, ತಾಲೂಕು ಆಧಾರಿತ ಈ ಥರ ಮಾಹಿತಿನ ಪಡಿಬೋದು. ಇಲ್ಲಿ ಗಮನಿಸ್ಬೋದು ಏನು ಅಂತಂದ್ರೆ, ಇದು ಆರ್ಡಿನರಿ ರೈನ್ ಗೇಜ್ ಅಂತ. ಅಂದ್ರೆ ನಾವು ಮಳೆ ಪ್ರಮಾಣನ ನೇರವಾಗಿ ನಾವೇ ಅಳೆಯುವಂಥದ್ದು. ಇಲ್ಲಿ ನೋಡ್ತಾ ಇರೋ ಇನ್ಸ್ಟ್ರೂಮೆಂಟ್ ಏನಪ್ಪಾ ಅಂತಂದ್ರೆ ಸೆಲ್ಫ್ ರೆಕಾರ್ಡಿಂಗ್ ರೈನ್ ಗೇಜ್ ಅಂತ. ಇದರಲ್ಲಿ ಮಳೆಯ ಪ್ರಮಾಣದ ಜೊತೆಗೆ ಯಾವ ಸಮಯದಲ್ಲಿ ಎಷ್ಟು ಮಳೆ ಬಿತ್ತು ಅಂತ ಗೊತ್ತಾಗುತ್ತೆ. ಅದೇ ರೀತಿ ನೀವು ಇಲ್ಲಿ ನೋಡೋಂಥದ್ದು ಏನಪ್ಪಾ ಅಂತಂದ್ರೆ, ಇದನ್ನ ನಾವೊಂದು ಸ್ಟೀವನ್ಸನ್ ಸ್ಕ್ರೀನ್ ಅಂತ ಇರುತ್ತೆ, ಅದರಲ್ಲಿ ಪ್ಲೇಸ್ ಮಾಡಿರ್ತೀರಿ. ಮ್ಯಾಕ್ಸಿಮಮ್ ಟೆಂಪರೇಚರ್ ಇದರಿಂದ ತಿಳಿಯುತ್ತೆ, ಇದರಿಂದ ಮಿನಿಮಮ್ ಟೆಂಪರೇಚರು. ಮತ್ತೆ ಇಲ್ಲಿ ಡ್ರೈ ಬಲ್ಬ್ ಮತ್ತೆ ವೆಟ್ ಬಲ್ಬ್ ಅಂತಿದೆ. ಇವೆರಡರೂ ಬಳಸ್ಕೊಂಡ್ರೆ ನೀವು ರಿಲೇಟಿವ್ ಹ್ಯೂಮಿಡಿಟಿನ ಕಂಡುಹಿಡಿಬೋದು. ಇದ್ರ ಜೊತೆಗೆ ನೀವು ಇಲ್ಲಿ ಬರೋದೇ ಆದ್ರೆ ನೋಡಿ, ಇಲ್ಲಿ ಥರ್ಮೋ ಗ್ರಾಫ್ ಅಂತಿದೆ. ಇದು ಥರ್ಮೋಗ್ರಾಫ್ ಏನಪ್ಪಾ ಅಂತಂದ್ರೆ, ಪ್ರಸ್ತುತ ಪ್ರತಿ ಗಂಟೆಗೆ ಅಥವಾ ಪ್ರತಿ ಹದಿನೈದು ನಿಮಿಷಕ್ಕೆ ಟೆಂಪ್ರೇಚರ್ ಎಷ್ಟಿದೆ ಅನ್ನೋದನ್ನ ಇದರಲ್ಲಿ ಗಮನಿಸ್ಬೋದು. ಅದೇ ರೀತಿ ಏರ್ ಹೈಗ್ರೋಗ್ರಾಫ್ ಅಂತಿದೆ. ಇದರಿಂದ ಪ್ರತಿ ಹದಿನೈದು ನಿಮಿಷ ಅಥವಾ ಅವರ್ಲಿ ರಿಲೇಟಿವ್ ಹ್ಯೂಮಿಡಿಟಿ ಯಾವ ರೀತಿ ಅಂತ ತಿಳ್ಕೊಬೋದು. ಇಲ್ಲಿ ನೀವೊಂದು ಸಣ್ಣ ಇನ್ಸ್ಟ್ರೂಮೆಂಟ್ ನೋಡ್ತಾ ಇದ್ದೀರಲ್ಲ, ಇದನ್ನ ಓಪನ್ ಪ್ಯಾನ್ ಎವಾಪರಿಮೀಟರ್ ಅಂತಾರೆ. ಇದ್ರ ವಿಶೇಷ ಏನಂದ್ರೆ, ಒಂದು ದಿನದಲ್ಲಿ ಎಷ್ಟು ನೀರು ಆವಿಯಾಗುತ್ತೆ ಅನ್ನೋದನ್ನ ಮೆಷರ್ ಮಾಡ್ಬೋದು. ಇಲ್ಲಿ ನೀವು ನೋಡ್ತಾ ಇರೋದು ಸನ್ಶೈನ್ ರೆಕಾರ್ಡರ್ ಅಂತ ಕರಿತೀವಿ. ಇಲ್ಲಿ ಒಂದು ದಿನದಲ್ಲಿ ಎಷ್ಟು ಗಂಟೆಗಳ ಕಾಲ ಸೂರ್ಯನ ಶಾಖ ಬಂದಿದೆ ಅಂತ. ಅದೇ ರೀತಿ ಈ ಒಂದು ವಿಂಡ್ ವೇನ್ ಅನ್ನೋ ಒಂದು ಇನ್ಸ್ಟ್ರೂಮೆಂಟ್ ಇಂದ ನೀವು ಗಾಳಿಯ ದಿಕ್ಕನ್ನ ನೋಡ್ಬೋದು. ಈ ಇನ್ಸ್ಟ್ರೂಮೆಂಟ್ ಇಂದ ಗಾಳಿಯ ವೇಗನ ಕಂಡುಹಿಡಿಬೋದು. ಮತ್ತೆ ಇಲ್ಲಿ ಮಣ್ಣಲ್ಲಿರೋಂಥ ಉಷ್ಣಾಂಶ ಐದು ಸೆಂಟಿಮೀಟ್ರಿಗೆ, ಹತ್ತು ಸೆಂಟಿಮೀಟ್ರಿಗೆ, ಇಪ್ಪತ್ತೈದು ಸೆಂಟಿಮೀಟರ್, ಇಪ್ಪತ್ತು ಸೆಂಟಿಮೀಟ್ರಿಗೆ ಎಷ್ಟಿರುತ್ತೆ ಅಂತ ತಿಳ್ಕೊಬೋದು. ಇದು ಮ್ಯಾನ್ಯುಯಲಿ ನಾವು ಪ್ರತಿದಿನ ಅಳೆಯುವಂಥದ್ದು. ಇದನ್ನು ಬಿಟ್ಟು ಇಲ್ಲಿ ನೀವು ಒಂದು ಏನು ಇನ್ಸ್ಟ್ರೂಮೆಂಟ್ ನೋಡ್ತಾ ಇದ್ದೀರಲ್ಲ, ಈ ಇನ್ಸ್ಟ್ರೂಮೆಂಟ್ನ ಆಟೋಮೆಟಿಕ್ ವೆದರ್ ಸ್ಟೇಷನ್ ಅಂತ ಕರಿತೀವಿ. ಇದರಲ್ಲಿ ಆಟೋಮೆಟಿಕಲಿ ಎವರಿ ಫಿಫ್ಟೀನ್ ಸೆಕೆಂಡ್ಸ್ಗೆ ಇದು ರೆಕಾರ್ಡ್ ಆಗುತ್ತೆ. ಡಾಟಾ ಲಾಗರ್ ಇರುತ್ತೆ, ಡಾಟಾ ಲಾಗರಲ್ಲಿ ಸ್ಟೋರ್ ಆಗುತ್ತೆ. ಅದನ್ನು ಬಳಸ್ಕೊಂಡು ನೀವು ಡಾಟಾನ ಅನಾಲಿಸಿಸ್ ಮಾಡ್ಬೋದು. ಧನ್ಯವಾದಗಳು.